ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಕೇಶ್ ಮಾತಾಡ್ತಾ ಇರೋದು. Kerala life ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿ ಆರಾಮಾಗಿದ್ದೀರಲ್ವಾ? ನಾನು ಆರಾಮಾಗಿದ್ದೀನಿ. ಇವತ್ತು ಬಂದು ಕೇರಳ ಸ್ಟೈಲಲ್ಲಿ ಒಂದು ಸಣ್ಣದು ಒಂದು ಸ್ನ್ಯಾಕ್ಸು ಸಿಂಪಲಾಗಿ ಮಾಡೋವಂಥ ಒಂದು ರೆಸಿಪಿ ಬಗ್ಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಗೋಧಿ ಹಿಟ್ಟು ನಿಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ತಗೋಬೋದು. ಮತ್ತು ಬಾಳೆಹಣ್ಣು, ಏತಕ್ಕೆ ಬಾಳೆಹಣ್ಣು ಏತಕ್ಕೆ ಬಾಳೆಹಣ್ಣು ಸಿಕ್ಕಿಲ್ಲ ಅಂದರೆ ಮಾಮೂಲಿ ಪಚ್ಚ ಬಾಳೆಹಣ್ಣು ಯೂಸ್ ಮಾಡ್ಬೋದು, ಏಲಕ್ಕಿ ಬಾಳೆಹಣ್ಣು ಯೂಸ್ ಮಾಡ್ಬೋದು. ಅಂದರೆ ಜಾಸ್ತಿ ಅಳತೆ ಯೂಸ್ ಮಾಡಿಬಿಡಿ, ಕಮ್ಮಿ ಅಳತೆಯಲ್ಲಿ ಯೂಸ್ ಮಾಡಿ. ಇದನ್ನೆರಡನ್ನೂ ಮಿಕ್ಸಿಲಿ ಇವಾಗ ರುಬ್ಕೊಬರ್ಬೇಕು. ರುಬ್ಕೊಬರೋಣ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋತೀನಿ, ಜಾಸ್ತಿ ಬೇಡ, ಚಿಟಿಕೆಯಷ್ಟು ಉಪ್ಪು ಅಷ್ಟೇ. ಇದನ್ನು ಮಿಕ್ಸ್ ಮಾಡ್ಕೊಳೋಣ. ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ತವಾ ಇಟ್ಕೊಂಡಿದ್ದೀನಿ. ತವಾ ಬಿಸಿಯಾಗಿದೆ. ದೋಸೆಗೆ ಹಾಕೋತಾ ಇದ್ದೀನಿ. ಇದು ತಕ್ಷಣ ನಾವು ಬೇಗ ಮಾಡಿಬಿಡ್ಬೇಕು, ಯಾಕಂದರೆ ಜಾಸ್ತಿ ಟೈಮ್ ಇದ್ದರೆ ಇದು ಚೆನ್ನಾಗಿರಲ್ಲ. ತಕ್ಷಣ ಮಾಡ್ಕೊಳೋ ಅಂಥ ದೋಸೆನ ನಾನು ತೋರಿಸ್ತಾ ಇರೋದು. ಇದಕ್ಕೆ ಬೇಕಾದ್ರೆ ನೀವು ಎಣ್ಣೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಬೆಣ್ಣೆ ಹಾಕೊಳೋದಾದರೆ ಬೆಣ್ಣೆ ಹಾಕೋಬೋದು. ತುಂಬ ಸಿಂಪಲ್ಲಾಗಿ ನೀಟಾಗಿ ಚೆನ್ನಾಗಿ ಮಕ್ಕಳಿಗೆ ಇಷ್ಟ ಆಗೋವಂಥ ಒಂದು ದೋಸೆ ಬಗ್ಗೆ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಸ್ನ್ಯಾಕ್ಸ್ ಮಾಡುವಾಗ ನಾವು ಸಿಂಪಲಾಗಿ ಮಾಡೋವಂಥ ರೆಸಿಪಿ ಬಗ್ಗೆ ನಾನು ತೋರಿಸ್ತಾ ಇರೋದು. ನನಗೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಬೇಕು ಅನ್ನೋರು ಆ್ಯಡ್ ಮಾಡ್ಕೋಬೋದು, ಬೇಡ ಅನ್ನೋರು ಬೇಡ. ಈಗ ಆಗಿದೆ ನೋಡಿ, ಆಗಿದೆ ನೋಡಿ. ತುಂಬ ಸಿಂಪಲ್ಲು, ತುಂಬ ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ ಮಾತ್ರ. ನಾವು ನೇಂದ್ರ ಬಾಳೆಹಣ್ಣು ಯೂಸ್ ಮಾಡೋದ್ರಿಂದ ನಮಗೆ ಟೇಸ್ಟು ಸ್ವಲ್ಪ ವ್ಯತ್ಯಾಸ ಇರುತ್ತೆ. ನೀವು ಪಚ್ಚ ಬಾಳೆಹಣ್ಣು ಮತ್ತು ಏಲಕ್ಕಿ ಬಾಳೆಹಣ್ಣು ಆ ಥರ ಏನಾದರೂ ಯೂಸ್ ಮಾಡಿದ್ರೆ, ಹೇಳಿದ್ನಲ್ಲ, ರುಬ್ಬಿ ತಕ್ಷಣವೇ ದೋಸೆ ಮಾಡ್ಕೋಬೇಕು. ಯಾಕಂದರೆ ಜಾಸ್ತಿ ಟೈಮ್ ಇದ್ದರೆ ಅದು ತವ ಅಂಟ್ಕೊಳತ್ತೆ. ಇದು ತಕ್ಷಣ ಮಾಡೋದು ದೋಸೆ ಬಗ್ಗೆ ನಾನು ತೋರಿಸ್ತಾ ಇರೋದು. ಈಸಿಯಾಗಿ ನಾವು ತಕ್ಷಣ ಏನಾದ್ರು ದೋಸೆ ಮಾಡಬೇಕು ಅಂದರೆ ಗೋಧಿ ಹಿಟ್ಟು ಒಂದು ಬಾಳೆಹಣ್ಣು ಏನಾದ್ರು ಇದ್ದರೆ ಸಾಕು, ರುಬ್ಕೊಳ್ಳಿ, ಸಿಂಪಲಾಗಿ ದೋಸೆ ಮಾಡ್ಕೊಳ್ಳಿ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನಿಮಗೆ ಬೇಕಾದ್ರೆ ಇದು ಸ್ವೀಟಲ್ಲಿ ತಿನ್ಬೋದು, ಈ ನೇಂದ್ರ ಬಾಳೆಹಣ್ಣಾದರೆ ಖಾರದಲ್ಲೂ ತಿನ್ಬೋದು. ಏಲಕ್ಕಿ ಬಾಳೆಹಣ್ಣು ಪಚ್ಚ ಬಾಳೆಹಣ್ಣಾದರೆ ಟೇಸ್ಟ್ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ನಿಮಗೆ ಅದು ಮಕ್ಳಿಗೆ ಕೊಡೋದಾದರೆ ಸಕ್ಕರೆ ಇಲ್ಲ ಜೇನುತುಪ್ಪ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ಮಕ್ಕಳಿಗೆ ಹೊಟ್ಟೆ ಒಳಗೆ ಸಣ್ಣದಾಗಿ ಹುಳಗಳಿರುತ್ತೆ ನೋಡಿ, ಜಂತು ಹುಳುಗಳು. ಆ ಜೇನುತುಪ್ಪ ಕೊಡೋದ್ರಿಂದ ಆ ಹುಳುಗಳು ಉದುರುತ್ತೆ. ಅಷ್ಟು ಒಳ್ಳೆಯದು ಮಕ್ಕಳಿಗೆ ಆ ಜೇನುತುಪ್ಪ ಕೊಡೋದು. ವೀಕ್ಲಿ ಒನ್ ಟೈಮ್ ಕೊಡೋದ್ರಿಂದ ಮಕ್ಳಿಗೆ, ಸಣ್ಣ ಮಕ್ಳಿಗೆಲ್ಲ ಜೇನುತುಪ್ಪ ಒಂದು ಸ್ಪೂನಷ್ಟು ನೀವು ವೀಕ್ಲಿ ಒಂದು ಸತಿ ತಿನ್ಸಿದ್ರೆ ಹೊಟ್ಟೆಲಿ ಸಣ್ಣ ಸಣ್ಣ ಹುಳ ಇರುತ್ತೆ ನೋಡಿ, ಅದೆಲ್ಲ ಹೋಗ್ಬಿಡುತ್ತೆ. ಇದು ನಮಗಾಗಿರೋ ಅನುಭವ, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೆ ಸರಿ ಅನಿಸಿದ್ರೆ ಮಾಡಿ, ಸರಿ ಅನಿಸಿಲ್ಲ ಅಂದರೆ ಮಾಡಬೇಡಿ. ಏನಂದರೆ ನಮಗೆ ಅನುಭವ ಆಗಿರೋದನ್ನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಇದು ರೆಡಿ ಇದೆ, ಬನ್ನಿ ನೋಡೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂತ. ಗೋಧಿ ಹಿಟ್ಟು ಮತ್ತು ಬಾಳೆಹಣ್ಣಿಂದ ಮಾಡ್ಕೊಳ್ಳೋ ಅಂತ ಒಂದು ಸ್ನ್ಯಾಕ್ಸ್ ಬಗ್ಗೆ ನಾವು ತೋರಿಸಿರೋದು. ನಾವು ಬೆಳಗ್ಗೆ ತಕ್ಷಣ ನಾವೇನಾದರೂ ಮಾಡ್ಕೊಂಡು ತಿನ್ನಬೇಕು ಅನಿಸಿದಾಗ ಈ ರೀತಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲು ಕೂಡ. ಬಾಳೆಹಣ್ಣು ಅದೇ ಹೇಳಿದ್ನಲ್ಲ, ಏಲಕ್ಕಿ ಬಾಳೆಹಣ್ಣು ಇಲ್ಲ ಪಚ್ಚ ಬಾಳೆಹಣ್ಣು ಯೂಸ್ ಮಾಡ್ಬೋದು. ಜಾಸ್ತಿ ಅಳತೆ ಹಾಕೋಬೇಡಿ, ಕಮ್ಮಿ ಅಳತೆ ಹಾಕ್ಕೊಂಡು ರುಬ್ಕೊಳ್ಳಿ. ಯಾಕಂದರೆ ಇದು ಗೋಧಿ ಹಿಟ್ಟಿನೂ ಸಾಫ್ಟ್ ಇರುತ್ತೆ, ಬಾಳೆಹಣ್ಣು ಸಾಫ್ಟ್ ಅಲ್ವಾ. ಆಮೇಲೆ ಸುಡುವಾಗ ತವಕ್ಕೆ ಅಂಟ್ಕೊಳುತ್ತೆ. ಬಾಳೆಹಣ್ಣು ಅಳತೆ ಯಾವತ್ತೂ ಕಮ್ಮಿ ಇರಲಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಲೈಕ್ ಮಾಡಿದಾಗ ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಅಂತಿರುತ್ತೆ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಾಗ ಪಕ್ಕ ಅದ್ರ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೆ ಒಂದು ಟಚ್ ಕೊಡಿ. ನಿಮಗೆ ನಮ್ಮ ವೀಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ವೀಡಿಯೋಗಳನ್ನ ದಯವಿಟ್ಟು ಎಲ್ಲರೂ ನೋಡಿ. ನಮ್ಮ ವೀಡಿಯೋಗಳು ಇಷ್ಟ ಆದರೆ ಎಲ್ಲರೂ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಯಾವಾಗಲೂ ನನ್ನ ಜೊತೆ ಇರಲಿ. ನಾನು ನಿಮ್ಮ ರೇಖಾ ಎಸ್. Thank you, ಧನ್ಯವಾದಗಳು, ಬಾಯ್.